Hello friends, welcome back to my YouTube channel. So Bigg Boss ಬಗ್ಗೆ ಅಪ್ಡೇಟ್ ಕೊಡ್ತಾ ಇದೆ ಸೀಸನ್ ಹನ್ನೊಂದು ಕನ್ನಡ. ಸೊ ರಾಜಾರಾಣಿ ಗ್ರ್ಯಾಂಡ್ ಫಿನಾಲೆಯಲ್ಲಿ ಕೆಲವೊಂದು ಸ್ಪರ್ಧೆಗಳನ್ನ ತೋರಿಸ್ತೀವಿ ಅಂತ ಹೇಳಿದರು, ಹಾಗೆಯೇ ತೋರಿಸ್ತಾ ಇದ್ದಾರೆ. ಸೊ ಮೊದಲನೇ ಸ್ಪರ್ಧೆ ಬಂದುಬಿಟ್ಟು ಗೌತಮಿಯವರು, ಎರಡನೇ ಸ್ಪರ್ಧೆ ಬಂದ್ಬಿಟ್ಟು ಲಾಯ ಜಗದೀಶ್ ಅವರು, ಹಾಗೆಯೇ ಮೂರನೇ ಸ್ಪರ್ಧೆ ಬಂದ್ಬಿಟ್ಟು ಚೈತ್ರಾ ಕುಂದಾಪುರ. ಸೊ ಅದಾದಮೇಲೆ ನಾಲ್ಕನೇ ಸ್ಪರ್ಧೆ ಬಂದುಬಿಟ್ಟು ಗೋಲ್ಡ್ ಸುರೇಶ್ ಅಂತ ಹೇಳಿಬಿಟ್ಟು. ಸೊ ಇಷ್ಟು ಜನನು ಕೂಡ ರಾಜಾರಾಣಿ ಗ್ರ್ಯಾಂಡ್ ಫಿನಾಲಲ್ಲಿ ತೋರಿಸಿದ್ರು. ಇವರು ಸ್ವರ್ಗಕ್ಕೆ ಹೋಗ್ಬೇಕಾ ನರಕಕ್ಕೆ ಹೋಗ್ಬೇಕಾ ಅನ್ನೋ ಸೆಲೆಕ್ಷನ್ ನಮ್ಮ ಕೈಲಿತ್ತು. ಸೊ ಇವ್ರುಗಳ ಜೊತೆ ಇನ್ನೂ ತುಂಬ ಜನ ಕಂಟೆಸ್ಟೆಂಟ್ ಬರ್ತಾ ಇದ್ದಾರೆ. ಇವ್ರನ್ನ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗಲ್ಲಿ ನಮಗೆ ತಿಳಿಸ್ಕೊಡ್ತಾರೆ. ಅದರಲ್ಲಿ ಧರ್ಮ ಕೀರ್ತಿರಾಜ್ ಅವರು ಕೂಡ ಒಬ್ಬರು. ನವಗ್ರಹ ಚಿತ್ರದ ಮೂಲಕ ಗಮನ ಸೆಳೆದ ಧರ್ಮ ಅವರು ಎರಡು ಸಾವಿರದ ಒಂಬತ್ತರಲ್ಲಿ ತೆರೆ ಕಂಡ ಒಲವೇ ವಿಸ್ಮಯ ಚಿತ್ರವನ್ನು ಪೂರ್ಣ ಪ್ರಮಾಣದ ನಾಯಕನಾಗಿ ಚಿತ್ರರಂಗ ಪ್ರವೇಶಿಸುತ್ತಾರೆ. ನವಗ್ರಹ ಚಿತ್ರದಲ್ಲಿ ಇವರು ಮತ್ತು ಶರ್ಮಿಳಾ ಮಾಂಡ್ರೆ ಅಭಿನಯದ ಕಣ್ ಕಣ್ಸಲಿಗೆ ಹಾಡು ಇಂದಿಗೂ ಜನಪ್ರಿಯ. ನಂತರ ಎರಡು ಸಾವಿರದ ಹದಿನೈದರಲ್ಲಿ ಒಂದಾದ ಈ ಜೋಡಿ ಮುಮ್ತಾಜ್ ಚಿತ್ರದಲ್ಲಿ ನಟಿಸಿತು. ಸೊ ಇವರು ಧರ್ಮರಾಜ್ ಕೀರ್ತಿ ಅವರು ಇವಾಗ ಬಿಗ್ ಬಾಸ್ ಮನೆಗೆ ಬರ್ತಾ ಇದ್ದಾರೆ. ಹೇಗೆಲ್ಲ ಆಟ ಆಡ್ತಾರೆ ಮನೆ ಒಳಗಡೆ ಅಂತ ಕಾದು ನೋಡೋಣ. ಇವರು ಒಂದು ಒಳ್ಳೆ ಟಫ್ ಕಂಟೆಸ್ಟೆಂಟ್ ಅಂತ ನನಗನ್ಸುತ್ತೆ. ನಿಮ್ಗೆ ಅನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇವ್ರು ಹೇಗಿರ್ತಾರೆ ಮನೆ ಒಳಗಡೆ ಅಂತ ಕಾದು ನೋಡಬೇಕಾಗಿದೆ. ನವಗ್ರಹ ಚಿತ್ರ ಆದ ನಂತರ ಅದಾದಮೇಲೆ ಮುಮ್ತಾಜ್ ಚಿತ್ರ ಬಿಟ್ಟರೆ ಇನ್ನೆಲ್ಲೂ ಇವರು ಅಷ್ಟು ಕಾಣಿಸ್ಕೊಳ್ಳಿಲ್ಲ. ಸೊ ಮನೆ ಒಳಗಡೆ ಹೇಗಿರ್ತಾರೆ, ಬಿಗ್ ಬಾಸ್ ಮನೆ ಒಳಗಡೆ ಹೇಗೆ ಇರ್ತಾರೆ ಇದಿಷ್ಟು ಈ ವಿಡಿಯೋ.
ಸೊ ಕಾದು ನೋಡೋಣ.
ಈ ವಿಡಿಯೋ ಇಷ್ಟ ಲೈಕ್, ಕಮೆಂಟ್, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬಿಗ್ ಬಾಸ್ಗ ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. Thank you.